ಬ್ರಹ್ಮರಾಕ್ಷಸನ ಉಪದ್ರ ಒಂದೇ ಎರಡೇ. ಈ ಬ್ರಹ್ಮರಾಕ್ಷಸನನ್ನು ಓಡಿಸಲು, ಗಡೀಪಾರು ಮಾಡಲು ತುಳುನಾಡಿನಾದ್ಯಂತ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತುಳುನಾಡಿನವರೆಲ್ಲ ಅಕ್ಟೋಬರ್ 24ರ ಸಂಜೆ ಜೋಡಿ ದೀಪಗಳನ್ನು ಬೆಳಗಿಸುವುದರ ಮುಖಾಂತರ ಹಾಗೂ ಬಸರೂರಿನ ತುಳುವೇಶ್ವರ ದೇವಸ್ಥಾನದಲ್ಲಿ 1000 ದೀಪಗಳನ್ನು ಬೆಳಗಿಸುವ ಮುಖಾಂತರ ಈವರೆಗೆ ಅನೇಕ ಉಪದ್ರವನ್ನು ಕೊಡುತ್ತಿದ್ದ ಬ್ರಹ್ಮರಾಕ್ಷಸನನ್ನು ಉಚ್ಚಾಟಿಸುವ ಬಗ್ಗೆ ನಿರ್ಧಾರ ಕೈಗೊಂಡಿದ್ದಾರೆ. ತುಳುವೇಶ್ವರ ದೇವಾಲಯದಲ್ಲಿ ಜೀರ್ಣೋದ್ಧಾರ ಮಾಡುವ ಬಗ್ಗೆ ತುಳುನಾಡಿನ ಫೌಂಡೇಶನ್ ಹಾಗೂ ಸ್ಥಳೀಯ ಮುಖಂಡರು ನಿರ್ಧರಿಸಿದ್ದು, ಈ ಕುರಿತು ಪೂರ್ವಭಾವಿಯಾಗಿ ತಾಂಬೂಲ ಪ್ರಶ್ನೆ ಹಾಗೂ ಸ್ವರ್ಣ ಅಷ್ಟಮಂಗಲ ಪ್ರಶ್ನೆಯನ್ನು ಇಡಲಾಗಿತ್ತು. ಶಿಥಿಲಗೊಂಡ ತುಳುವೇಶ್ವರ ಹಾಗೂ ನೆಲಸಮವಾದ tuluweshwari ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ ಪ್ರಶ್ನೆಯನ್ನು ಇಟ್ಟಾಗ ಅಲ್ಲಿ ಸ್ಮಶಾನ ಯೋಗ ಕಂಡು ಬಂದದ್ದರಿಂದ ಅಲ್ಲಿ ಬ್ರಹ್ಮರಾಕ್ಷಸನ ಉಪದ್ರವಿರಬೇಕೆಂದು ನಂಬಲಾಗಿದೆ. ಬ್ರಹ್ಮರಾಕ್ಷಸನನ್ನು ಹಾಗೇ ಬಿಟ್ಟರೆ ಈ ಹಿಂದೆ ಕೊಟ್ಟ ಉಪದ್ರದಂತೆ ಇನ್ನೂ ಹೆಚ್ಚಿನ ಉಪದ್ರ ನೀಡುವ ಸಂಭವವಿದೆ. ಮಾಡುವ ದೇವತಾ ಕಾರ್ಯದಲ್ಲಿ ನೂರಾರು ಅಡೆತಡೆ ಬರದೇ ಇರದು. ಮೊದಲು ಬ್ರಹ್ಮರಾಕ್ಷಸನನ್ನು ಉಚ್ಚಾಟಿಸಿದರೆ ಎಲ್ಲ ದೇವತಾ ಕಾರ್ಯಗಳು ಸುಗಮವಾಗಿ ಚಾಪೆ ಮಡಿಸಿದಷ್ಟು ಸುಲಭವಾಗುತ್ತದೆ. ಈ ನಿಟ್ಟಿನಲ್ಲಿ ಅಕ್ಟೋಬರ್ 24ರಂದು ಸಂಜೆ ತುಳುನಾಡಿನಾದ್ಯಂತ ದೀಪಾರಾಧನೆಯನ್ನು ಮಾಡಲಾಗುತ್ತದೆ. ತುಳುನಾಡಿನ ಪ್ರತಿ ಮನೆಯವರು ಜೋಡು ದೀಪಗಳನ್ನು ಬೆಳಗಿಸಿ ಬ್ರಹ್ಮರಾಕ್ಷಸನನ್ನು ಉಚ್ಚಾಟನೆ ಮಾಡಲಿದ್ದಾರೆ. ಯಾರು ಈ ಬ್ರಹ್ಮರಾಕ್ಷಸ? ಹಿಂದೂ ಪುರಾಣದಲ್ಲಿ ಬ್ರಹ್ಮರಾಕ್ಷಸ ಉಗ್ರ ರಾಕ್ಷಸನ ಆತ್ಮಗಳಾಗಿವೆ. ವಾಸ್ತವವಾಗಿ ಇದು ಒಬ್ಬ ಬ್ರಾಹ್ಮಣನ ಆತ್ಮವಾಗಿದೆ. ಅಂದರೆ ಉಚ್ಚ ಜನ್ಮದಿಂದ ಒಬ್ಬ ಮೃತನಾದ ವಿದ್ವಾಂಸನ ಆತ್ಮ. ತನ್ನ ಜೀವನದಲ್ಲಿ ಕೆಟ್ಟ ಕರ್ಮಗಳನ್ನು ಮಾಡಿದ್ದರಿಂದ ಅಥವಾ ತನ್ನ ಜ್ಞಾನವನ್ನು ದುರ್ಬಳಕೆ ಮಾಡಿದ್ದರಿಂದ ತನ್ನ ಮರಣದ ನಂತರ ಬ್ರಹ್ಮ ರಾಕ್ಷಸನಾಗಿ ನರಳಬೇಕಾಗಿದೆ. ಒಳ್ಳೆ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ಹಂಚುವುದು ಅಥವಾ ಪ್ರಸಾರ ಮಾಡುವುದು ಅಂತಹ ವಿದ್ವಾಂಸನ ಭೂಬದ್ಧ ಕರ್ತವ್ಯವಾಗಿರುತ್ತದೆ. ಅವನು ಹಾಗೆ ಮಾಡದಿದ್ದರೆ ಅವನ ಮರಣದ ನಂತರ ಘೋರ ರಾಕ್ಷಸ ಆತ್ಮವಾದ ಬ್ರಹ್ಮ ರಾಕ್ಷಸನಾಗಿ ಬದಲಾಗುತ್ತಾನೆ. ಬ್ರಹ್ಮರಾಕ್ಷಸ ಅನೇಕ ಶಕ್ತಿಗಳನ್ನು ಹೊಂದಿರುವವನು, ತುಂಬ ಪ್ರಬಲ ರಾಕ್ಷಸ ಆತ್ಮವಾಗಿದೆ ಎಂದು ಹಿರಿಯರು ವಿವರಿಸುತ್ತಾರೆ. ಇನ್ನೊಂದು ಅಭಿಪ್ರಾಯದ ಪ್ರಕಾರ ಮದುವೆಯಾಗದ ಹುಡುಗರು ಸತ್ತರೆ ಅವರು ಬ್ರಹ್ಮ ರಾಕ್ಷಸನಾಗಿ ಜೀವಂತ ಇರುವವರಿಗೆ ತೊಂದರೆ ಕೊಡುತ್ತಾರೆ ಎನ್ನುವ ನಂಬಿಕೆ ಇದೆ. ಅದೇನೇ ಇದ್ದರೂ ಬ್ರಹ್ಮರಾಕ್ಷಸನನ್ನು ಉಚ್ಚಾಟಿಸಲು ತುಳುನಾಡರು ದೀಪಾರಾಧನೆಯನ್ನು ಮಾಡುತ್ತಾರೆ.